Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು, ನಿಮ್ಮೆಲ್ಲರಿಗೂ ಒಂದು ತುಂಬಾ ತುಂಬಾ ಪವರ್ಫುಲ್ ಆಗಿರೋದು, ಅದರಲ್ಲೂ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗಿರುವಂಥ ಒಂದು ಒಳ್ಳೆಯ ಟಾಪಿಕ್ ಇದು ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ನಿಲ್ ನೋಡಿರ್ತೀರಲ್ವ, ತಮ್ನಿಲ್ನ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನಾನು ಹೇಳ್ಕೊಡುವಂತಹ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಹೇಳ್ತೀನಿ, ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅದರಲ್ಲೂ ಇವತ್ತು ಶನಿವಾರ, ಇವತ್ತು ಶನಿವಾರನ ನಾವು ವೆಂಕಟೇಶ್ವರನ ಮತ್ತು ವಿಷ್ಣುವಿನ ವಾರ ಅಂತ ಹೇಳಿ ನಾವು ಪರಿಗಣಿಸಿದ್ದೀವಿ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಶನಿವಾರದ ದಿನ ನೀವು ನೀವು ಇವತ್ತು ಗೋಧೂಳಿಯ ಸಮಯದಲ್ಲಿ ಐದು ನಲವತ್ತೈದರಿಂದ ಆರು ನಲವತ್ತೈದು ಒಳಗೆ, ಅಂದರೆ ಸೂರ್ಯ ಮುಳುಗೋದರ ಒಳಗೆ ಐದು ನಲವತ್ತೈದರಿಂದ ಆರು ನಲವತ್ತೈದರ ಒಳಗಡೆ, ಅಂದರೆ ಒಂದು ಗಂಟೆಗಳ ಕಾಲ ನೀವೊಂದು ಈ ಚಿಕ್ಕದಾದಂಥ ಒಂದು ಪರಿಹಾರನ ನೀವು ಮನೇಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಂಪೂರ್ಣವಾಗಿ ನಿವಾರಿಸ್ಕೋಬಹುದು. ಖಂಡಿತವಾಗಿ ಹೇಳ್ತೀನಿ, ರಾಜಯೋಗನೇ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಕೋಟಿ ಕೋಟಿ ಸಾಲ ಇದ್ರೂ ಸಹ ಬಗೆಹರಿಯುತ್ತೆ. ನಿಮ್ಮ ಮನೇಲಿ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಸಹ ಸಂಪೂರ್ಣವಾಗಿ ನೀವು ನಿವಾರಣೆ ಮಾಡ್ಕೋಬೋದು. ಮತ್ತು ಯಾವುದೇ ಒಂದು ಅಂದರೆ ಈ ಒಂದೊಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಕಷ್ಟಗಳು ನಿಮ್ಮ ಹತ್ರನೂ ಸಹ ಸುಳಿಯಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಸಮಸ್ಯೆ ಆಗಿರ್ಬೋದು, ಅಂದರೆ ನಿಮ್ಮ ಜೀವನದಲ್ಲಿ ದಿನದಿಂದ ದಿನಕ್ಕೆ ನಮಗೆ ಕಷ್ಟಗಳು ಜಾಸ್ತಿ ಆಗ್ತಾ ಇದೆ, ಮತ್ತು ನಮಗೆ ಜಾತಕ ದೋಷ ಇದ್ದರೆ, ದೃಷ್ಟಿ ದೋಷ ಇದೆ, ನರದೃಷ್ಟಿ ದೋಷ ಇದ್ದರೆ, ಮಾಟ ಮಂತ್ರದ ಸಮಸ್ಯೆ ಇದೆ, ಇದೆಲ್ಲವನ್ನು ಸಹ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಪರಿಹಾರ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ರಾಜಯೋಗನೇ ನಿಮ್ಮದಾಗುತ್ತೆ, ಕೋಟಿ ಕೋಟಿ ಹಣ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇದು ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ಶಾ ಪರಿಹಾರಗಳು ನಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇವತ್ತೊಂದು ದಿನ ನಿಮಗೆ ತುಂಬ ಮನೆಯಲ್ಲಿ ತುಂಬ ಕಷ್ಟ ನಾವು ಅನುಭವಿಸ್ತಾ ಇದ್ದೀವಿ, ನಮಗೆ ಯಾವ ಕೆಲಸ ಕೈ ಹಾಕೋರು ಏಳಿಗೆ ಆಗ್ತಾ ಇಲ್ಲ, ನಮಗೆ ಬಂದಂಥ ಹಣ ನೀರಿನಂತೆ ಖರ್ಚಾಗ್ತಾ ಇದೆ, ಒಂದು ರೂಪಾಯಿನೂ ಉಳಿತಾ ಇಲ್ಲ ಅಂತ ಅನ್ನೋರು ಇವತ್ತು ನಾನು ತೋರಿಸ್ಕೊಡುವಂತಹ, ನಾನು ಹೇಳುವಂತಹ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡಿ ನೋಡಿ, ಯಾವ ರೀತಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ನೀವು ವೀಡಿಯೋ ಸ್ಕಿಪ್ ಮಾಡ್ಕೊಂಡು ಹೋದರೆ ನಾನು ಮಧ್ಯ ಮಧ್ಯೆ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ಟಿಪ್ಸ್ಗಳನ್ನ ನಾನು ಹೇಳಿರ್ತೀನಿ. ನೀವು ವೀಡಿಯೋ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವೀಡಿಯೋ ನೋಡ್ಕೊಂಡು ನೋಡ್ಕೊಂಡು ಬರೋಣ, ಅಂದರೆ ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ.
ಹಾಂ ಫ್ರೆಂಡ್ಸ್, ನಮಗೆ ಈ ಒಂದು ಪರಿಹಾರನ ಮಾಡ್ಕೊಳ್ಳೋಕ್ಕೆ ಬೇಕಾಗಿರುವಂತಹ ಮುಖ್ಯವಾದ ವಸ್ತುಗಳು ಅಂತಂದರೆ ಮೊದಲನೇದಾಗಿ ನಾವು ಇಲ್ಲಿ ನೋಡಿ, ನಾನು ನಿಮಗೆ ಕಾಳು ಮೆಣಸನ್ನ ತೋರಿಸ್ತಾ ಇದ್ದೀನಿ. ಈ ಕಾಳು ಮೆಣಸು ತುಂಬ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ಇದಕ್ಕೆ ತುಂಬಾ ಒಂದು ಮಂಗಳಕರವಾದಂಥ ಒಂದು ಶಕ್ತಿ ಇದೆ. ಇದ್ರ ಜೊತೆಗೆ ನೀವು ಸ್ವಲ್ಪ ಅರಿಶಿನ ತಗೋಬೇಕು ತಗೋಬೇಕಾಗುತ್ತೆ. ಅಂದರೆ ಒಂದು ಚಿಟಿಕೆ ಆದಷ್ಟು ಅರಿಶಿನ ತೆಗೆದುಕೊಳ್ಬೇಕಾಗುತ್ತೆ. ಅರಿಶಿನ ನಾವು ಅರಿಶಿನದ ಅಧಿಪತಿ ಯಾರು ಹೇಳಿ? ಅರಿಶಿನದ ಅಧಿಪತಿ ಗುರು ಅಲ್ವಾ? ಹಾಗಾಗಿ ನಾವು ನಮಗೆ ಗುರುಬಲ ಬರಲಿ ಅಂತ ಹೇಳಿ ನಾವು ಒಂದು ಚಿಕ್ಕ ಒಂದು ಚಿಕ್ಕ ಚಿಟಿಕೆ ಅಂತಂದರೆ ಚಿಟಿಕೆ ಒಂದು ಅರಿಶಿನ ನಾವು ತೆಗೆದುಕೊಳ್ಬೇಕಾಗುತ್ತೆ. ಜೊತೆಗೆ ಇದ್ರ ಜೊತೆಗೆ ನೀವು ಒಂದು ಕರ್ಪೂರನ ತೆಗೆದುಕೊಳ್ಬೇಕಾಗುತ್ತೆ. ಕರ್ಪೂರ ಒಂದು ಒಂದು ಸ್ವಲ್ಪ ಅರಿಶಿನ ಮತ್ತು ಇಲ್ಲಿ ಕಾಳು ಮೆಣಸನ್ನ ನೀವು ಇಪ್ಪತ್ತೊಂದಾಗಿರ್ಬೋದು, ಇಲ್ಲ ಹನ್ನೊಂದಾಗಿರ್ಬೋದು, ಇಲ್ಲ ನೂರ ಒಂದಾಗಿರ್ಬೋದು ಕಾಳು ಮೆಣಸನ್ನ ತೆಗೆದುಕೊಳ್ಬೇಕಾಗುತ್ತೆ. ನಾನಿಲ್ಲಿ ನಿಮಗೆ ಹನ್ನೊಂದು ಕಾಳು ಮೆಣಸನ್ನ ತಗೊಳ್ತೀನಿ ನೋಡಿ. ಒಂದು ತಗೊಂಡು ನೀವು ಒಂದು ಪೇಪರ್ ತಗೋಬೇಕಾಗುತ್ತೆ. ಒಂದು ಪೇಪರ್ ತಗೊಂಡು ಆ ಪೇಪರ್ ಮೇಲೆ ನೀವು ಹನ್ನೊಂದು ಕಾಳು ಮೆಣಸನ್ನ ಆ ಪೇಪರ್ ಮೇಲೆ ಹಾಕೋಬೇಕಾಗುತ್ತೆ. ಹಾಕೊಂಡು ನಂತರ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ ಅದಕ್ಕೆ ಸ್ವಲ್ಪ ಒಂದು ಚಿಟಿಕಿ ಅರಿಶಿನ ಹಾಕೋಬೇಕಾಗುತ್ತೆ. ಹಾಕೊಂಡು ನೀವು ಇವತ್ತಿನ ದಿನ ಸಾಯಂಕಾಲ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡೋ ಮೊದಲು ನೀವು ಏನು ಮಾಡಬೇಕು ಅಂದರೆ ಸಾಯಂಕಾಲ ನೀವು ಅಂದರೆ ಈ ಮೆಣಸು ಅರಿಶಿನ ಎರಡನ್ನೂ ಹಾಕಿರ್ತೀರ ಅಲ್ವಾ, ಇದನ್ನು ಒಂದು ಪೇಪರ್ಗೆ ಹಾಕ್ಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ಹೋಗಿ ನೀವು ಇಡಿ ತಗೋಬೇಕಾಗುತ್ತೆ. ಈ ರೀತಿ ನೀವು ಪೇಪರಿನಿಂದ ಇಡಿ ಅಂದರೆ ಮೆಣಸಿನ ಕಾಳಿಂದ ನೀವು ಇಡಿ ತಗೋಬೇಕು. ಅಂದರೆ ನೀವು ವಾಶ್ರೂಮ್ ಬಿಟ್ಟು ನೀವು ದೇವ್ರ ಮನೆ ಮತ್ತು ವಾಶ್ರೂಮ್ ಬಿಟ್ಟು ನೀವು ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಂದು ರೂಮು ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಸಹ ಹೋಗಿ ನೀವು ಇಡಿ ತಗೋಬೇಕಾಗುತ್ತೆ. ಇಡಿ ತಗೊಂಡು ಬಂದು ನೀವು ನಂತರ ಇದನ್ನ ಏನು ಮಾಡಬೇಕು ಅಂತಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ, ಒಂದು ತುಂಬ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಯಾಕೆ ಅಂತಂದರೆ ಕಾಳು ಮೆಣಸು ತುಂಬಾ ಪವರ್ಫುಲ್ ಆದಂತಹ ಒಂದು ಮಂಗಳಕರವಾದಂತಹ ಶಕ್ತಿ ಈ ಕಾಳು ಮೆಣಸಿಗಿದೆ. ಇದನ್ನ ನೀವು ಆದಷ್ಟು ಸೂರ್ಯ ಮುಳುಗೋದ್ರ ಒಳಗಡೆನೆ ಈ ಒಂದು ಕೆಲಸ ಮಾಡ್ಕೋಬೇಕಾಗುತ್ತೆ. ಇದನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಅಂದರೆ ಈಗ ನೀವು ಪೇಪರ್ನಿ ಕಾಳು ಮೆಣಸನ್ನ ಇಟ್ಕೊಂಡು ಮೂಲೆ ಮೂಲೆಗಳಿಗೆ ಹೋಗಿ ನೀವು ಇಳಿ ತೆಗೆಯುವಾಗ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಕೆಟ್ಟ ಶಕ್ತಿ ಇದ್ರೂ, ದುಷ್ಟ ಶಕ್ತಿ ಇದ್ರೂ, ಇಲ್ಲ ನಿಮಗೆ ಯಾವುದೇ ಒಂದು ಕಣ್ಣಿನ ದೃಷ್ಟಿ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ಯಾವುದೇ ಒಂದು ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ನೀವು ಕಾಳು ಮೆಣಸನ್ನ ಇಟ್ಕೊಂಡು ಇಳಿ ತೆಗಿತೀರ ನೋಡಿ, ಮೂಲ ಮೂಲೆಗಳಿಗೆ ಹೋಗಿ ಈ ರೀತಿ ಇಳಿ ತೆಗಿತೀರಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ನೀವು ಇಳಿ ತೆಗೆಯುವಂಥ ಸಮಯದಲ್ಲಿ ನೀವು ಮೂರು ಬಾರಿ ನೀಟಾಗಿ ಈ ರೀತಿ ಮೇಲಿಂದ ಕೆಳಗೆ ತನಕನೂ ಸಹ ನೀವು ಮೂಲೆ ಮೂಲೆಗಳಿಗೂ ಸಹ ಇಳಿ ತಗೊಳ್ಳಿ. ತಗೊಂಡು ನೀವು ನಂತರ ನಿಮ್ಮ ಮನೆಯ ಮುಂಭಾಗದಲ್ಲಿ ಅಂದರೆ ನಿಮ್ಮ ಮನೆಯ ಮೇನ್ ಡೋರ್ಗೆ ಬಂದು ನೀವು ಒಂದು ಬೆಂಕಿ ಕಡ್ಡಿಯನ್ನು ತೆಗೆದುಕೊಂಡು ಬಂದು ನೀವು ನಿಮ್ಮ ಮನೆಯಿಂದ ಸ್ವಲ್ಪ ದೂರ ನೀವು ಹೋಗಿ ಆ ಒಂದು ಇದನ್ನು ನೀವು ಅಂದರೆ ಇಡೀ ತೊಗೊಂಡು ಬಂದಿರ್ತೀರಲ್ಲ ಪೇಪರಲ್ಲಿ, ಆ ಒಂದು ಇದನ್ನು ಬೆಂಕಿ ಪಟ್ಟಣದಿಂದ ನೀವು ಆ ಒಂದು ಇದನ್ನು ಹಚ್ಚಬೇಕಾಗುತ್ತೆ. ಹಚ್ಚ ಒಂದು ಕರ್ಪೂರನ ಹಾಕಿ ಹಚ್ಚಿ. ಯಾಕೆ ಅಂತಂದರೆ ನೀವು ಕರ್ಪೂರನ ಹಾಕಿ ಹಚ್ಚೋದ್ರಿಂದ ಅಲ್ಲಿ ನೆಗೆಟಿವ್ ಅಂಶ ಹೋಗುತ್ತೆ, ಪಾಸಿಟಿವ್ ಅನ್ನೋ ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ. ಬೆಂಕಿ ಪಟ್ಟಣವನ್ನು ಹಚ್ಚಿ ನೀವು ಆ ಪೇಪರ್ನ ಸುಡೋದ್ರಿಂದ ಆ ಇದರಲ್ಲಿ ಈ ಒಂದು ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಕೆಟ್ಟ ದೃಷ್ಟಿ, ಕೆಟ್ಟ ದೋಷ ಯಾವುದೇ ಇದ್ರೂ ಸಹ ಈ ಒಂದು ಮೆಣಸಿನ ಕಾಳನ್ನು ಆವರಿಸ್ಕೊಂಡಿರುತ್ತೆ. ಯಾಕೆಂದರೆ ಇದು ಮಂಗಳಕರವಾದಂಥ ಒಂದು ವಸ್ತು, ತುಂಬ ಶಕ್ತಿಯೇ ಇದೆ ಇದಕ್ಕೆ. ಹಾಗಾಗಿ ನೀವು ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಇದು ಮೆಣಸಿನ ಕಾಳು ಆವರಿಸ್ಕೊಂಡು ಈ ಮೆಣಸಿನ ಕಾಳು ಆ ಒಂದು ಪೇಪರಿನಲ್ಲಿ ಮೆಣಸಿನ ಕಾಳು ಮತ್ತು ಅರಿಶಿನ ಎರಡೂ ಸಹ ನೀವು ಹಚ್ಚುವಂತಹ ಆ ಒಂದು ಬೆಂಕಿಯಲ್ಲಿ ಸಂಪೂರ್ಣವಾಗಿ ಇದು ಸುಟ್ಟೋಗಬೇಕು. ಆ ರೀತಿ ನೀವು ಫುಲ್ಲು ಸುಡೋ ತನಕ ನೀವು ಅಲ್ಲೇ ಇರಬೇಕಾಗುತ್ತೆ. ಅಲ್ಲೇ ಇದ್ದು ಅದು ಫುಲ್ಲು ಸುಟ್ಟೋದ್ಮೇಲೆ ನೀವು ನಂತರ ನಿಮ್ಮ ಮನೆಯ ಹತ್ರ ಇರುವಂತಹ ಒಂದು ನಲ್ಲಿಲಿ ಕೈ ಕಾಲು ತೊಳ್ಕೊಂಡು, ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ನಂತರ ನೀವು ಒಳಗಡೆ ಬಂದು ನೀವು ನಿಮ್ಮ ಮನೆ ದೇವರಲ್ಲಿ ದೇವರನ್ನ ನೆಂದು ಮತ್ತು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಫೋಟೋದ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ರೀತಿ ನೀವು ಇವತ್ತಿನ ದಿನ ಸಾಯಂಕಾಲ ಮಾಡಿ ನೋಡಿ. ನಿಮಗೆ ಎಂಥದೇ ಯಾವುದೇ ಒಂದು ಕಷ್ಟ ಇರಲಿ, ಜಾತಕ ದೋಷ ಇರಲಿ, ದೃಷ್ಟಿ ದೋಷ ಇರಲಿ, ನರದೃಷ್ಟಿ ದೋಷ ಇರಲಿ, ಮಾಟ ಮಂತ್ರದ ಸಮಸ್ಯೆ ಇರಲಿ, ಹಣಕಾಸಿನ ಸಮಸ್ಯೆ ಇರಲಿ, ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಸಹ ಸಂಪೂರ್ಣವಾಗಿ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ನಿವಾರಣೆ ಅಂತ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದ್ಸಲ ಇದನ್ನ ಇವತ್ತಿನ ಇವತ್ತಿನ ದಿನ ನೀವು ಮಾಡಬೇಡಿ. ಇದನ್ನು ನೀವು ಗುರುವಾರ ದಿನನೂ ಮಾಡ್ಬೋದು, ಮತ್ತು ಇವತ್ತು ಶನಿವಾರ ಶನಿವಾರ ದಿನನೂ ಮಾಡ್ಬೋದು. ಆದಷ್ಟು ನೀವು ಇದನ್ನ ಗುರುವಾರ, ಶನಿವಾರ, ಮಂಗಳವಾರ ದಿನ ಮಾಡ್ಕೊಳ್ಳೋದ್ರಿಂದ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ ಇದನ್ನ ಮಾಡ್ಕೋಬೋದು. ಇಂಥ ದಿನಗಳಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ಅದ್ಭುತವಾದಂತಹ ಒಂದು ರಿಸಲ್ಟೇ ನಿಮಗೆ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವೇ ಆಶ್ಚರ್ಯ ಪಡ್ತೀರಾ ಅಷ್ಟರ ಮಟ್ಟಿಗೆ ಇದು ಒಂದು ಪವರ್ಫುಲ್ಲಾಗಿ ನಿಮ್ಮ ಕಷ್ಟ ಯಾವುದೇ ಇರಲಿ, ಏನೇ ಸಮಸ್ಯೆ ಇರಲಿ, ಐದು ನಿಮಿಷದಲ್ಲೇ ಸಹ ಇದು ಬಗೆಹರಿಸುತ್ತೆ, ಇದು ನಿಮ್ಮ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದ್ಸಲ ಇದನ್ನು ನೀವು ಮಾಡಿ ನೋಡಿ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಯಾಕೆಂದರೆ ಈ ರೆಮಿಡಿನ ನಾನು ಮಾಡಿದ್ದೀನಿ, ಮಾಡಿ ನನಗೆ ಅರ್ಧ ಗಂಟೆಗೆ ನನಗೆ ಅಮೌಂಟ್ ಬಂದಿದೆ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ, ಒಂದ್ಸಲ ನೀವು ಟ್ರೈ ಮಾಡಿ. ಅದೇ ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ನೀವು ಮಾಡ್ಕೊಳ್ಳಿ. ಯಾಕೆ ನಿಮಗೆ ವರ್ಕ್ ಆಗಲ್ಲ ಇದು, ಯಾಕೆ ನಿಮ್ಗೊಂದು ಒಳ್ಳೆ ರಿಸಲ್ಟ್ ಸಿಗಲ್ಲ ಅಂತ ನನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಂ ಫ್ರೆಂಡ್ಸ್, ಈ ಒಂದು ಕಪ್ಪು ಕರಿಮೆಣಸು ಮತ್ತು ಅರಿಶಿಣದಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಅಂದರೆ ಯಾವುದೇ ಒಂದು ಪರಿಹಾರಗಳು ಸಹ ನಿಮಗೆ ಫೇಲ್ಯೂರ್ ಆಗುವಂಥ ಮಾತೇ ಇಲ್ಲ. ನಿಮ್ಮ ಜೀವನದಲ್ಲಿರುವಂಥ ಯಾವುದೇ ಒಂದು ಸಮಸ್ಯೆ ಇದ್ದರೂ, ಯಾವುದೇ ಒಂದು ಕಷ್ಟಗಳಿದ್ರೂ ಸಹ ಬಗೆಹರಿಸುವಂತಹ ಶಕ್ತಿ ಈ ಕಾ ಅಂದರೆ ಕರಿಮೆಣಸು ಮತ್ತು ಅರಿಶಿಣಕ್ಕಿದೆ ಅಂತಲೇ ಹೇಳ್ಬೋದು. ಇದನ್ನ ಒಂದ್ಸಲ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನು ನಮ್ಮ ಹಿರೀಕರು ಸಹ ಮಾಡ್ತಾ ಇದ್ರಂತೆ. ಹಿರೀಕರು ಸಹ ನಿಮ್ಮ ಮನೆಯಲ್ಲಿ ಯಾರಾದರೂ ಅಜ್ಜಿ ತಾತ ಯಾರಾದರೂ ಇದ್ದರೆ ಅವ್ರನ್ನ ಒಂದ್ಸಲ ನೀವು ಕೇಳಿ ನೋಡಿ, ಅವರೇ ನಿಮ್ಗೆ ಹೇಳ್ತಾರೆ. ಅವ್ರು ಮಾಡ್ಕೊಡ್ತಾ ಇದ್ದದಕ್ಕೇ ಅವ್ರಿಗೆ ಯಾವ ಒಂದು ಸಮಸ್ಯೆನೂ ಇಲ್ಲದೇ ಅವರು ಅವರ ಜೀವನದಲ್ಲಿ ಒಂದು ನೆಮ್ಮದಿಕರವಾದಂತಹ ಒಂದು ಸುಖವಾದ ಜೀವನನ ಅವ್ರು ನೋಡಿದ್ದ ನೋಡ್ತಾ ಇದ್ದಿದ್ದು ಅಂತಲೇ ಹೇಳ್ಬೋದು. ಇದನ್ನು ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಮತ್ತು ಹಿರೀಕರು ಸಹ ನಮಗೆ ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ಒಂದ್ಸಲ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಸಹ ನಮಗೆ ಬಗೆಹರಿತೆ ಬಗೆಹರಿತೆ ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ? ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ನಾವು ಸ್ವಲ್ಪ ತಿಳ್ಕೊಂಡು ಮಾಡ್ಕೊಂಡೋದ್ರಿಂದ ಖಂಡಿತ ಹೇಳ್ತೀನಿ, ನಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಹ ನಮಗೆ ಐದು ನಿಮಿಷದಲ್ಲೇ ನಮಗೆ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ. ನಮ್ಮ ಕಷ್ಟಗಳೆಲ್ಲವೂ ಸಹ ದೂರವಾಗುತ್ತೆ. ಮತ್ತು ಅರಿಶಿನಕ್ಕೆ ಅಧಿಪತಿ ಯಾರು ಹೇಳಿ? ಗುರು. ಗುರುವಿನ ಒಂದು ಗುರುಬಲ ನಮಗೆ ಸಿಗುತ್ತೆ. ಮತ್ತು ಕಾಳು ಮೆಣಸು ಮತ್ತು ಅರಿಶಿನ ಎರಡೂ ಸೇರಿದಾಗ ಅಲ್ಲಿ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ, ಅಂದರೆ ಜ್ಯೇಷ್ಠ ಲಕ್ಷ್ಮಿ ಹೋಗಿ ಒಂದು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಈ ಒಂದು ಪರಿಹಾರನ ನೀವು ಮಾಡಿಕೊಂಡಿದ್ದ ನಂತರ ನೋಡಿ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ, ನೀವೇ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ತೀರಾ ಫ್ರೆಂಡ್ಸ್. ಅಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಇದು ತುಂಬಾ ಅದ್ಭುತವಾದಂತಹ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು, ನೀವು ವ್ಯಾಪಾರಸ್ಥರಾಗಿದ್ದರೆ, ನಿಮ್ಮ ಅಂಗಡಿಗಳಿದ್ದರೆ, ಇಲ್ಲ ಶಾಪ್ಗಳಿದೆ ನಮ್ಮದೇ ಅಂತ ಅನ್ನೋದಾದರೆ ಅಲ್ಲೂ ಸಹ ನೀವು ಈ ಒಂದು ಕೆಲಸನ, ಈ ಒಂದು ಪರಿಹಾರನ ನೀವು ಮಾಡ್ಕೋಬೋದು. ಅಲ್ಲೂ ಸಹ ಈ ಒಂದು ಪರಿಹಾರನ ನಿಮಗೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಜನ ಆಕರ್ಷಣೆ ಆಗುತ್ತೆ. ಅಂದರೆ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಿಮಗೆ ಬರುತ್ತೆ. ಪಾಸಿಟಿವ್ ಎನರ್ಜಿ ಬಂದಾಗ ಮಾತೆ ಮಹಾಲಕ್ಷ್ಮಿ ಅಲ್ಲಿ ಬಂದು ಬರದೇ ಇರ್ತಾರ, ಖಂಡಿತ ಅಲ್ಲಿ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಹಣ ಆಕರ್ಷಣೆ ಆಗುತ್ತೆ, ಜನ ಆಕರ್ಷಣೆ ಆಗುತ್ತೆ. ನಿಮ್ಮಲ್ಲಿ ಬಿಸ್ನೆಸ್ ಆಗ್ತಾ ಇಲ್ಲ ಅಂತ ಅಂದರೆ ತುಂಬ ಪವರ್ಫುಲ್ಲಾಗಿ ಈ ಒಂದು ಪರಿಹಾರ ವರ್ಕ್ ಮಾಡಿ ನಿಮಗೆ ಒಂದು ಒಳ್ಳೆಯ ಬಿಸ್ನೆಸ್ಸೇ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಪರಿಹಾರನ ನಾವು ಇವತ್ತೊಂದು ದಿನ ನಾವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಅದು ಒಂದು ಗಂಟೆ ಕಾಲ ಒಂದು ಗಂಟೆ ಒಳಗಡೆ ನಾವು ಈ ಒಂದು ಕೆಲಸನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ? ನಾನಂತೂ ಇದನ್ನೆಲ್ಲ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ನೀವು ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡೇ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಒಂದ್ಸಲ ಇದನ್ನ ಮಾಡಿ ನೋಡಿ, ಮಾಡಿ ನೋಡಿ ಆಗುವಂಥ ಬದಲಾವಣೆಗಳನ್ನ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಅದೃಷ್ಟ ಅನ್ನೋದು ನಮ್ಮನ್ನು ಹುಡುಕಿಕೊಂಡು ಬಂದರೆ, ಈ ರೀತಿ ಮಾಡೋದ್ರಿಂದ ಅದೃಷ್ಟ ಅನ್ನೋದು ನೀವು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಕೋಟಿ ಸಾಲ ಅಲ್ಲ, ಲಕ್ಷ ಸಾಲ ಅಲ್ಲ, ಕೋಟಿ ಸಾಲ ಇದ್ರೂ ಸಹ ನೀವು ತೀರಿಸ್ಕೋಬೋದು. ಕೋಟಿ ಕೋಟಿ ಹಣ ಸಂಪಾದನೆ ಮಾಡುವಂತಹ ಒಂದು ಯೋಗನೇ ನಿಮ್ಮದೇ ಬ ನಿಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನ ನಾವು ಈ ರೀತಿ ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂತಹ ಒಂದು ಜೀವನನ ಮಾಡೋಣ ಅಂತ ಹೇಳೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರಲ್ಲ, ನಾವು ಚೆನ್ನಾಗಿರಲ್ಲ, ನೀವು ಚೆನ್ನಾಗಿರಲ್ಲ, ಮತ್ತೊಬ್ಬರು ಚೆನ್ನಾಗಿರಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಮಧ್ಯ ಮಧ್ಯ ನಾನು ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸಿರ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದೇನೆ ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೇ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಬ್ಲಾಗನ್ನು ನಾನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಒಂದು ಒಳ್ಳೆಯ ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ಟಿಪ್ಸ್ ತಂದು ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.